ಬಾ ಇಲ್ವಾ? ನೀನ್ ನಾನು ನೀನ್ ನಾನು ಇದು ನೀ ಕೂತೆ, ನಾ ಕೂತಂಗೆ ಮಾತು
ಬತ್ ನೋಡಿ, ಹುರುಪ್ ಹುರುಪ್ ಬತ್ ನೋಡಿ. ಹೋಗ್ಲಿ, ನಾಲ್ಕು ನಾಲ್ಕು ಹೆಜ್ಜೆ ಮುಂದೆ ಹೋಗಿ.
ನಾ ಇರ್ತೇನೆ. ಅವನ್ ಕೂತ್ ತಿರ್ಗಾಡೋರು, ನಾ ತಿರ್ಗಾಡೋರು. ನನ್ನ ಮಾತ್ರ ಕೇಳ.
ಮುಂತು ಮುಂತು.
ಕಾಲ್ ಕಾಲ್.
ಹೋಗ್ಲಿ ಮುಂತು.
ಬರೋಬರ.
ನಮಸ್ಕಾರ ವೀಕ್ಷಕರೇ, ನಾನು ನಿಂಗನಗೌಡ್ ಬಿರಾದಾರ್. ಬೆಂಗಳೂರಿನಲ್ಲಿ ಕರ್ನಾಟಕ ಸರ್ಕಾರದ ತೋಟಗಾರಿಕೆ ಇಲಾಖೆಯ ಅಡಿಯಲ್ಲಿ ಕರ್ನಾಟಕ ರಾಜ್ಯ ಲಿಂಬೆ ಅಭಿವೃದ್ಧಿ ಮಂಡಳಿಯ ನೂತನ ಕಚೇರಿಯ ಪೂಜಾ ಸಮಾರಂಭ ಹಾಗೂ ನೂತನ ಅಧ್ಯಕ್ಷರಾಗಿ ಭೀಮಣ್ಣ ಕೌಲ್ಗಿ ಅವರು ಪದಗ್ರಹಣ ಸಮಾರಂಭದಲ್ಲಿ ಇಂದು ಕ್ಷೇತ್ರದ ಶಾಸಕರಾದ ಮಾನ್ಯ ಶ್ರೀ ಯಶವಂತರಾಯಗೌಡ್ ವಿ ಪಾಟೀಲ್ ರವರು ಭಾಗವಹಿಸಿ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು, ಕ್ಷೇತ್ರದ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.